Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಪುಷ್ಯ ಶುಕ್ರವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಶುಕ್ರವಾರದ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಮಾನವ ಜೀವನದಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಒಂದೊಂದು ಪರಿಹಾರ ಅನ್ನೋದು ನಮಗೆ ಇರುತ್ತೆ. ಶುಕ್ರವಾರ ಅಂದರೆ ನಾವು ಲಕ್ಷ್ಮಿಯ ವಾರ ಅಂತ ಕೂಡ ಕನ್ಸಿಡರ್ ಮಾಡ್ತೀವಿ. ಆ ದಿನ ನಮ್ಮ ಮನೆಯಲ್ಲಿ ಹಾಗೂ ತುಳಸಿ ಕಟ್ಟೆಯ ಹತ್ತಿರ ಯಥಾವತ್ತಾಗಿ ನಮ್ಮ ಮನೆಯಲ್ಲಿ ಮಾಡಿಕೊಳ್ಳುವ ಒಂದು ಪದ್ಧತಿಯ ಪ್ರಕಾರ ಪೂಜೆಯನ್ನು ಮಾಡುವಂಥದ್ದು. ಅದರ ಜೊತೆ ಈ ದಿನ ತಿಳಿಸುವಂಥ ಒಂದು ಸರಳ ವಿಧಾನದ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಈ ಕಾಳುಮೆಣಸಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಹಣಕಾಸಿನ ಸಮಸ್ಯೆ ಎಷ್ಟೇ ಇದ್ದರೂ ಕೂಡ ಬಹಳ ಬೇಗ ಬಗೆಹರಿಯುವಂಥದ್ದು ಆಗುತ್ತೆ. ನಮಗೆ ಈ ಕಾಳು ಮೆಣಸು ಅನ್ನೋದು ಕಪ್ಪಾಗಿ ಇರುತ್ತೆ, ಅದು ತುಂಬ ಘಮ ಕೂಡ ಇರುತ್ತೆ. ನೀವು ದೀಪ ಹಚ್ಚುವಾಗ ಕೂಡ ನಿಮ್ಮ ಮನೆಯಲ್ಲಿ ಯಾವಾಗಲೂ ದೇವ್ರ ಮನೆಯಲ್ಲಿ ದೀಪ ಹಚ್ತೀರಲ್ವ, ತುಂಬ ಸಮಸ್ಯೆಗಳಿದೆ, ಸಾಲದ ಸಮಸ್ಯೆ ಅನ್ನೋದಿದೆ, ಅದನ್ನು ಬಗೆಹರಿಸಿಕೊಳ್ಳುವ ವಿಧಾನ ಗೊತ್ತಿಲ್ಲ ನಮಗೆ. ಮನೆ ಕಟ್ಟೋದಕ್ಕೆ ಸಾಲ ಮಾಡ್ಕೊಂಡಿದ್ದೀವಿ, ಅಥವಾ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೋಸ್ಕರ, ಅಥವಾ ಚೀಟಿ ಕಟ್ಟೋದಕ್ಕೆ, ಈ ಥರ ಬೇರೆ ರೀತಿಯಲ್ಲಿ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ. ಆ ಸಾಲಗಳನ್ನು ತೀರಿಸೋದಕ್ಕೆ ಆಗ್ತಾಯಿಲ್ಲ, ಸಾಲಗಾರರ ಒಂದು ಟಾರ್ಚರು ತುಂಬ ಕಷ್ಟ ಅನಿಸ್ತಾ ಇದೆ ಅಂತ ಹೇಳುವಂಥವರು ನಿಮ್ಮ ಮನೆಯಲ್ಲಿ ವಾರಕ್ಕೊಮ್ಮೆ ಆದರೂ ನೀವು ಯಾವ ದಿನ ದೀಪ ಹಚ್ತೀರಾ ನೋಡಿ, ಆ ದಿನ ಶುಕ್ರವಾರ ಏನಾದರೂ ದೀಪ ಹಚ್ಚಿದಾಗ ಈ ಪರಿಹಾರವನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ಕಾಳುಮೆಣಸು ಏಳು ಕಾಳುಮೆಣಸನ್ನು ತಗೊಳ್ಳಿ, ಹಾಗೂ ನೀವು ದೀಪ ಹಚ್ತೀರಲ್ವ ಅದ್ರ ಒಳಗಡೆ ಕಾಳುಮೆಣಸನ್ನು ಹಾಕಿ. ಹಾಗೂ ನಾವು ಈ ಮೆಣಸಿನ ದೀಪ ಅಂತ ಹೇಳ್ತೀವಿ. ಕ್ರಮಕ್ರಮವಾಗಿ ಇರುವಂಥ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಮನೆಯಲ್ಲಿ ಯಾವಾಗಲೂ ದೈವ ಶಕ್ತಿ ಅನ್ನೋದು ಇರುತ್ತೆ. ಮನೆಯಲ್ಲಿ ದುಡಿಯುವಂಥ ಗಂಡಸು ಇರ್ತಾರಲ್ವ, ಅವ್ರಿಗೆ ಬಲ ಅನ್ನೋದು ಹೆಚ್ಚಾಗುತ್ತೆ. ನಾವು ಹೇಳ್ತಾ ಇರ್ತೀವಿ, ಎಷ್ಟೇ ದುಡಿತಾ ಇದ್ದರೂ ಕೂಡ ರಾತ್ರಿ ಹಗಲು ಅಂತ ಎರಡೆರಡು ಕೆಲಸ ಮಾಡ್ತಾ ಇದ್ದೀವಿ, ಆದರೂ ನಾವು ನೆಮ್ಮದಿಯಾಗಿ ಇಲ್ಲ ಅಂತ ಹೇಳುವಂಥವರು ಪ್ರತಿನಿತ್ಯ ಕೂಡ ಒಂದೊಂದು ಕಷ್ಟವನ್ನು ಎದುರಿಸ್ತಾ ಇರ್ತೀರ. ಆ ಸಮಯಗಳಲ್ಲಿ ಈ ತಂತ್ರಗಳನ್ನು ಮಾಡಿಕೊಂಡಾಗ ಜೀವನ ಸುಧಾರಣೆ ಕಾಣುತ್ತೆ ಸ್ನೇಹಿತರೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಮತ್ತೊಂದು ತಿಳಿಸ್ತಾ ಇದ್ದೀನಿ, ಅದು ಕೂಡ ಕಾಳು ಮೆಣಸಿನ ಪರಿಹಾರ. ಶುಕ್ರವಾರ ಆದರೆ ನೀವು ಮನೆಯನ್ನು ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಒರೆಸ್ಕೊಳ್ಳಿ ಸ್ನೇಹಿತರೆ. ಒರೆಸ್ಕೊಂಡು ಆ ದಿನ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥದ್ದು. ನೀವು ಯಾವ ದೇವರನ್ನು ಪೂಜೆ ಮಾಡಿ, ಬಹಳ ಮುಖ್ಯವಾಗಿ ನಿಮ್ಮ ಮನೆ ದೇವರು ಅಂತ ಇರ್ತಾರಲ್ವ, ಅವರನ್ನು ನೆನೆಸ್ಕೊಳ್ಳೋದು ಮರಿಬೇಡಿ. ಮತ್ತು ನೀವು ಮತ್ತೆ ಅದರ ಜೊತೆ ಈ ಪರಿಹಾರವನ್ನು ಯಾವ ಥರ ಮಾಡಿಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ.
ಅದಕ್ಕೂ ಮೊದಲು ಶುಕ್ರವಾರದ ದಿನ ನಾವು ಮನೆಯ ಹೊರಗೂ ಕೂಡ ಹೊಸ್ತಿಲೆಲ್ಲ ತೊಳೆದು ಅರಿಶಿಣ ಕುಂಕುಮ ಇಟ್ಟು ರಂಗವಲ್ಲಿನ ಬಿಡ್ತೀವಿ. ಆ ರಂಗವಲ್ಲಿ ಬಿಡುವಾಗ ನೀವು ಇದೊಂದನ್ನು ಮಾಡ್ಕೊಳ್ಳಿ ರಂಗವಲ್ಲಿ ಪುಡಿ ಜೊತೆ. ಅಂದರೆ ನೀವು ಶುಕ್ರವಾರದ ಸಮಯದಲ್ಲಾದರೂ ಒಂದು ಬಾರಿ ಆದರೂ ಅಕ್ಕಿ ಹಿಟ್ಟಿನ ಒಂದು ರಂಗೋಲಿನ ಬಿಡಿ. ಅದರ ಜೊತೆ ನೀವೇನು ಮಾಡಬೇಕು ಅಂದರೆ, ಈ ಚಕ್ಕೆ ಇರುತ್ತಲ್ವ, ದಾಲ್ಚಿನ್ನಿ ಚಕ್ಕೆ, ಅದನ್ನು ಪುಡಿ ಏನಾದರೂ ಇದ್ದರೆ ಆ ಪುಡಿಯನ್ನು ನೀವು ಈ ಒಂದು ರಂಗೋಲಿಯ ಜೊತೆ ಮಿಕ್ಸ್ ಮಾಡಿಬಿಟ್ಟಿದ್ದೆ ನಿಮ್ಮ ಹೊಸ್ತಿಲ ಬಳಿ ಆ ರಂಗವಲ್ಲಿನ ಬಿಡಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಗೆ ದುಷ್ಟಶಕ್ತಿಗಳು ಅನ್ನೋದು ಬರೋದಿಲ್ಲ. ಯಾವಾಗಲೂ ಅಷ್ಟೇ ತಾಯಿ ಪ್ರಸನ್ನಗೊಳ್ತಾಳೆ ಲಕ್ಷ್ಮೀದೇವಿ. ಈ ಪರಿಹಾರವನ್ನು ನೀವು ತುಳಸಿ ಕಟ್ಟೆಯ ಹತ್ತಿರ ಕೂಡ ಮಾಡ್ಕೊಳ್ಬಹುದು, ಹಾಗೂ ಹೊಸ್ತಿಲ ಬಳಿ ಕೂಡ ಶುಕ್ರವಾರದ ಸಮಯದಲ್ಲಿ ಒಂದು ಬಾರಿ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿನಿತ್ಯ ನಮಗೆ ನೆನಪಿರುತ್ತೋ ಇಲ್ವೋ ಅಥವಾ ಮಾಡ್ಕೊಳ್ಳೋದಕ್ಕಾಗೋದಿಲ್ವೋ, ಆದರೆ ವಾರಕ್ಕೊಮ್ಮೆ ಆದರೂ ಈ ಥರ ಮಾಡಿಕೊಂಡು ನೋಡಿ. ಮನೆಯನ್ನು ಶುಚಿಗೊಳಿಸ್ಬೇಕಾದ್ರೂ ಕೂಡ ಈ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳಿ. ಹೊಸ್ತಿಲ ಬಳಿ ಈ ಥರ ಮಾಡಿಕೊಂಡು ಅದಾದಮೇಲೆ ನೀವು ಸಂಜೆ ದೀಪಾರಾಧನೆ ಮಾಡುವಾಗ, ಬೆಳಗ್ಗೆ ಯಥಾವತ್ತಾಗಿ ನೀವು ಪೂಜೆ ಮಾಡ್ಕೊಂಡಾದಮೇಲೆ ಸಂಜೆ ಹೇಳ್ತಾ ಇದ್ದೀನಿ, ಈ ಕಾಳು ಮೆಣಸನ್ನು ನೀವು ದೀಪದಲ್ಲಿ ಏಳು ಹಾಕಿ. ಸುಮಾರು ಜನ ಅಕ್ಕ ನಾವು ಎರಡು ದೀಪ ಹಚ್ತೀವಲ್ವ, ಅದರಲ್ಲಿ ಎರಡು ಎರಡಿಗೂ ನಾವು ಹಾಕಬೇಕಾ ಅಂತ ನೀವು ಕೇಳ್ತೀರಾ. ಆ ಥರ ಏನೂ ಇಲ್ಲ. ಒಂದು ದೀಪಕ್ಕೆ ನೀವು ನೋಡಿಬಿಟ್ಟು ಅಂದರೆ ಏಳು ಕಾಳು ಮೆಣಸು ಅಂತಂದರೆ ಒಂದಕ್ಕೆ ಐದು ಹಾಕಿ ಇನ್ನೊಂದಕ್ಕೆ ನಾಲ್ಕು ಹಾಕಿ, ತೊಂದರೆ ಇಲ್ಲ, ಆ ಥರ ಹಾಕಬಹುದು. ಹಾಕ್ಬಿಟ್ಟು ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಶುಕ್ರವಾರದ ರಾತ್ರಿ ನಾವು ಯಥಾವತ್ತಾಗಿ ಎಲ್ಲ ಅಡುಗೆ ಮಾಡಿ ಕೆಲಸ ಮಾಡಿ ತಿಂದು ಇನ್ನೇನು ನಿದ್ದೆಗೆ ಜಾರ್ತೀವಿ ಅನ್ನುವಾಗ ಮಾಡಿಕೊಳ್ಳುವ ಪರಿಹಾರ. ಯಾಕೆ ಈ ಪರಿಹಾರವನ್ನು ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲಿ ಮಾಡಿಕೊಳ್ಬೇಕು ಅನ್ನೋದು ಕೂಡ ನಿಮ್ಗನ್ನಿಸ್ಬಹುದು. ಕಾಳು ಮೆಣಸಿನ ಪರಿಹಾರ ಅನ್ನೋದು ಏನೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ನಾವು ಎಲ್ಲ ಆದಮೇಲೆ ರಾತ್ರಿ ಮಲಗುವಾಗ ದಿನಪೂರ್ತಿ ಏನಾಯಿತು, ಒಳ್ಳೆಯದಾಗಿದ್ದರೆ ಅದನ್ನೆಲ್ಲ ನಾವು ನೆನೆಸ್ಕೊಳ್ತೀವಿ, ಅಥವಾ ಈ ದಿನ ಏನೋ ಎಲ್ಲ ಒಂದು ಕೆಟ್ಟದ್ದೇ ಆಯ್ತಪ್ಪ, ಎಲ್ಲೋದ್ರೂ ಕೂಡ ನಮಗೆ ಒಂಥರ ತೊಂದರೆಗಳೇ ಆಯಿತು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ನಾಳೆ ಯಾವ ಥರ ಆಗುತ್ತೋ ಗೊತ್ತಿಲ್ಲ ಅಂತಂದ್ಬಿಟ್ಟು. ಅದಕ್ಕೆ ಒಂದು ವೈಟ್ ಪೇಪರ್ ಆದರೂ ತಗೊಳ್ಳಿ ಅಥವಾ ವೈಟ್ ಬಟ್ಟೆನಾದರೂ ತಗೊಳ್ಳಿ, ಅದು ನಿಮ್ಮಿಷ್ಟ, ಯಾವುದಿದ್ದರೆ ಅದು ಚಿಕ್ಕದಾಗಿ ತಗೊಳ್ಳಿ. ಒಂಬತ್ತು ಕಾಳು ಮೆಣಸನ್ನು ಕೌಂಟ್ ಮಾಡಿಕೊಂಡು ನೀವು ಕ್ಲೀನಾಗಿರುವಂಥ ಕಾಳು ಮೆಣಸನ್ನು ಎತ್ತಿ ಆ ಪೇಪರಲ್ಲಿ ಹಾಕಿಬಿಟ್ಟು ಎರಡೆರಡು ಚಿಟಿಕೆ ಅಷ್ಟೇ ಅರಿಶಿಣ ಕುಂಕುಮ ಎರಡನ್ನೂ ಹಾಕಬೇಕು. ಎರಡು ಹಾಕ್ಬಿಟ್ಟಿದ್ದೆ ನೀವೇನಾದರೂ ಸ್ವಲ್ಪ ಕರ್ಪೂರ ಇದ್ದರೆ, ಅಂದರೆ ಪಚ್ಚ ಕರ್ಪೂರ ಇದ್ದರೆ ಹಾಕಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ. ಇಷ್ಟನ್ನು ನೀವು ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ, ಈ ರೀತಿ ಸಮಸ್ಯೆಗಳಿದೆ, ಇದನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು. ಪ್ರಕೃತಿ ಯಾವಾಗಲೂ ಅಷ್ಟೇ, ನಾವು ಒಂದು ವಿಚಾರವನ್ನು ಕೇಳಿಕೊಂಡಾಗ, ಒಂದು ಕೋರಿಕೆಯನ್ನು ಕೇಳಿಕೊಂಡಾಗ ಅದು ನಿಸ್ವಾರ್ಥವಾಗಿದೆ ಅಂದರೆ ಅದಕ್ಕೆ ಸಪೋರ್ಟ್ ಆಗುವಂಥ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸಹಾಯ ಮಾಡುವಂಥ ದಾರಿಗಳು ಅನ್ನೋದು ಕಾಣಿಸುತ್ತೆ. ಅದಕ್ಕೋಸ್ಕರ ಕೇಳಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಇದನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಒಂದು ಐದು ದಿನ ಅಥವಾ ಒಂದು ವಾರ ಈ ಥರ ಇಟ್ಕೊಳ್ಳಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದರೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಐದು ದಿನದವರೆಗೂ ಮಾಡ್ಕೊಳ್ಬಾರ್ದು. ಆಮೇಲೆ ನೀವು ಇದನ್ನು ಮಾಡಿಕೊಂಡು ಫೈವ್ ಡೇಸು ಅಥವಾ ಒಂದು ವಾರ ಆದಮೇಲೆ ಅದನ್ನು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಅಥವಾ ನೀವು ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟಿದೆ ಉರಿಸ್ಬಿಟ್ಟು ಅದನ್ನು ಆಮೇಲೆ ಬಿಸಾಕಬೇಕಾಗುತ್ತೆ. ಒಳ್ಳೆ ರಿಸಲ್ಟ್ ಅನ್ನೋದು ಬಹಳ ಫಾಸ್ಟಾಗಿ ಸಿಗುತ್ತೆ. ಇದನ್ನು ನೀವು ಚೆಕ್ ಮಾಡಬಹುದು. ತುಂಬ ಚೆನ್ನಾಗಿರುವಂಥ ಒಂದು ಕಾಳು ಮೆಣಸಿನ ಪರಿಹಾರ. ಈ ಪರಿಹಾರವನ್ನು ನೀವು ಯಾವುದಕ್ಕಾದರೂ ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದ.